ಮಹಾಸಂತಾನ ಬಾಲ್ಗ ಬೀಡು ಬಾಲ್ಕೂರು ಉಡುಪಿ ಇದರ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜಿಲ್ಲಾ ಮಹಾ ಮಂಡಲದ ಅಧ್ಯಕ್ಷರಾದ ಗೌರವ ಅಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಹಾಗೆಯೇ ದಕ್ಷಿಣ ಕನ್ನಡ ಮಹಾಮಂಡಲದ ಅಧ್ಯಕ್ಷರಾದ ನಾನು ಆನಂದ್ ಶೆಟ್ಟಿ ಹಾಗೆಯೇ ಸಂಸ್ಥಾನದ ವಕ್ತಾರ ಕೆ ರಾಜೇಶ್ ಶೆಟ್ಟಿ ಶವರಿ ಹಾಗೆ ಶ್ರೀ ಚಂದ್ರ ಶೆಟ್ಟಿ ಮಹಾಮಂಡಲದ ಮಂಗಳೂರು ಮಂಡಲದ ಗೌರವಾಧ್ಯಕ್ಷರಾದ ನೇತೃತ್ವಗುತ್ತು ರವಿರಾಜ ಶೆಟ್ಟಿ ರವಿರಾಜ್ ಅವರು ಹಾಗೆಯೇ ವಿಜಯ ಶೆಟ್ಟಿ ಮಂಡ್ ಮಂಡಲದ ಉಪಾಧ್ಯಕ್ಷರು ಈ ವೇದಿಕೆಯಲ್ಲಿದ್ದಾರೆ ಹಾಗೆ ಇಲ್ಲಿ ಆಗಮಿಸಿದಂಥ ಎಲ್ಲ ನನ್ನ ಮಾಧ್ಯಮ ಪತ್ರಿಕಾ ಪ್ರತಿನಿಧಿಗಳು ಅಧ್ಯಕ್ಷರು ಹಾಗೂ ಎಲ್ಲ ಎಲ್ಲ ಬಂಧುಗಳಿಗೆ ಈಗ ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ಮುಂದೆ ನಮ್ಮ ಗೌರವಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ವಿದ್ಯುತ್ ಅವರು ನಿಮ್ಮ ಮುಂದೆ ಪ್ರಸ್ತುತ ಪಡಿಸಲಿದ್ದಾರೆ ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ನಮ್ಮ ಅಡ್ಡಿಯರ್ ಗಾರ್ಡನ್ನ ವಿ ಕೆ ಸಭಾಂಗಣದಲ್ಲಿ ನಮ್ಮ ಭಾಲ್ಕೋರು ಮಹಾಸಂಸ್ಥಾನ ಭಾರಭಿ ಬೇಡ ಬಾಲ್ಕೋರು ಇದರ ದಶಮಾನೋತ್ಸವದ ಪ್ರಯುಕ್ತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಈಗಾಗಲೇ ಎಲ್ಲರ ಪರಿಚಯವನ್ನು ನಮ್ಮ ಅಧ್ಯಕ್ಷರು ಮಾಡಿದ್ದಾರೆ ಬಹಳ ಮುಖ್ಯವಾಗಿ ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ತುಳುನಾಡಿನ ರಾಜಧಾನಿಯಿಂದ ಖ್ಯಾತಿಯಾಗಿರತಕ್ಕಂಥ ಭಾಲ್ಪೂರಿನಲ್ಲಿ ಪರಂಪೂಜ ವಿದ್ಯಾ ವಾಚಸ್ಪತಿ ಶ್ರೀ ಶ್ರೀ ಡಾಕ್ಟರ್ ವಿಶ್ವಸಂತೋಷ ಭಾರತಿ ಸ್ವಾಮೀಜಿಗಳವರ ಮಾರ್ಗದರ್ಶನದಲ್ಲಿ ಹಲವಾರು ನಮ್ಮ ಸಮಾಜದ ಮುಖಂಡರ ನೇತೃತ್ವದಲ್ಲಿ ಸಂಸ್ಥಾನ ಆಗಿರುವಂತಹದ್ದು ತಮಗೆಲ್ಲರಿಗೂ ಕೂಡ ತಿಳಿದಿರುವಂತಹ ವಿಚಾರ ಬರುವ ಎರಡು ಸಾವಿರದ ಇಪ್ಪತ್ತೇಳನೇ ಸವಿಗೆ ಈ ಸಂಸ್ಥಾನ ಹತ್ತನೇ ವರ್ಷವನ್ನ ಆಚರಿಸುವಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಮಟ್ಟದ ದಶಮಾನೋತ್ಸವವನ್ನ ಮಾಡಬೇಕು ಅಂತೇಳಿ ನಾವೆಲ್ಲೂ ಕೂಡ ತೀರ್ಮಾನವನ್ನು ಮಾಡಿ ನಾಡಿದ್ದು ಹತ್ತೊಂಬತ್ತು ತಾರೀಕಿಗೆ ಆಗುವಂತಹ ಕಾರ್ಯಕ್ರಮ ಬಂಟ ಸಂಸ್ಕೃತಿ ಪರಂಪರೆ ಅನಾವರಣ ಒಂದು ಕಾರ್ಯಕ್ರಮ ಅದರ ಜೊತೆಗೆ ನಮ್ಮ ಈ ಒಂದು ದಶಮಾನೋತ್ಸವ ಸಮಿತಿಗೆ ಪೂರಕವಾಗಿ ನಮ್ಮ ಜಿಲ್ಲೆಯ ಕೂಡ ದಕ್ಷಿಣ ಕನ್ನಡ ಜಿಲ್ಲಾ ಮಹಾಮಂಡಲ ಅಂತೆಂದು ನಾವು ರಚನೆ ಮಾಡಿ ಅದರ ಪದಗ್ರಹಣ ಸಮಾರಂಭ ತಾಲೂಕು ಮಂಡಲಗಳ ಜವಾಬ್ದಾರಿಯನ್ನು ಕೂಡ ಹಂಚುವಂತಹ ಕಾರ್ಯಕ್ರಮ ಇದೆಲ್ಲವೂ ಕೂಡ ಆವತ್ತು ನಡೆಯಲಿಕ್ಕಿದೆ ವಿಶೇಷ ಆಕರ್ಷಣೆಯಾಗಿ ನಮ್ಮ ಯಕ್ಷ ವ್ಯಾಖ್ಯಾನ ವೈಭವ ಪರ್ವ ಎಂಬ ಪ್ರಸಂಗದ ಮೇಲೆ ನಮ್ಮ ಪೂಜ್ಯ ಸ್ವಾಮೀಜಿಯವರ ವ್ಯಾಖ್ಯಾನದಲ್ಲಿ ಗಾನಗಂಧರ್ವ ಪಟ್ಲ ಸತೀಶ್ ಅವರ ಒಂದು ಭಾಗವತಿಕೆಯಲ್ಲಿ ಶ್ರೀಗ್ರೇ ಅದರ ವಿದ್ವತ್ಪೂರ್ಣ ವ್ಯಾಖ್ಯಾನ ಮಹಾಭಾರತದ ಕುರುಕ್ಷೇತ್ರದ ಚಿತ್ರಣವನ್ನ ಬಿಂಬಿಸುವಂತಹ ಒಂದು ಕಾರ್ಯಕ್ರಮವೂ ಕೂಡ ಆ ಸಭಾಂಗಣದಲ್ಲಿ ನಡೆಯಲಿಕ್ಕಿದೆ ಬಹಳ ಮುಖ್ಯವಾಗಿ ಭಾಕೂರು ಮಹಾಸಂಸ್ಥಾನದ ಈಗಿನ ಕಾರ್ಯಾಧ್ಯಕ್ಷರಾಗಿ ನಮ್ಮ ಡಾಕ್ಟರ್ ಎಂ ಮೋಹನ್ ಆರ್ವರ್ ಅವರು ಮೊನ್ನೆ ತಾನೇ ಈ ಪತ್ರಿಕೆ ಇದರ ಒಂದು ಕಾರ್ಯಕ್ರಮದ ಪತ್ರಿಕೆಯನ್ನು ಕೂಡ ಆಮಂತ್ರಣ ಪತ್ರವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ ನಾಡಿದಾಗುವಂತಹ ಕಾರ್ಯಕ್ರಮದಲ್ಲಿ ಶ್ರೀ ಭಾಕೂರು ಮಹಾಸಂಸ್ಥಾನ ಭಾರ್ಗವ ಬೇಡು ಶ್ರೀ ಸಂಸ್ಥಾನದ ದಸಮ ಸಂಭ್ರಮ ಸಂಕಲ್ಪ ಬಂಟ ಸಂಸ್ಕೃತಿ ಪರಂಪರೆ ಅನಾವರಣ ದಕ್ಷಿಣ ಕನ್ನಡ ಜಿಲ್ಲಾ ಮಹಾಮಂಡಳದ ಪದಾಗ್ರಹಣ ಸಮಾರಂಭ ನಡೆದು ಈ ಸಮಾರಂಭದಲ್ಲಿ ಶ್ರೀ ಬಾಲ್ಕೂರು ಮಹಾಸಂಸ್ಥಾನದ ಪೀಠಾಧಿಪತಿಗಳಾದಂತಹ ಪರಮ ಪೂಜ್ಯ ಡಾಕ್ಟರ್ ವಿದ್ಯಾ ವಂಚಸ್ಪತಿ ವಿಶ್ವ ಸಂತೋಷ ಶ್ರೀ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಬೆಂಗಳೂರು ಎಂಜಿಆರ್ ಗ್ರೂಪಿನ ಆಡಳಿತ ನಿರ್ದೇಶಕರಾದಂತಹ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುತ್ತಾರೆ ನಮ್ಮ ಮುಂಬಯಿಯ ಪ್ರಖ್ಯಾತ ಹೇರಂಬ ಇಂಡಸ್ಟ್ರೀಸ್ ನ ಸಿ ಎಂ ಡಿ ಡಾಕ್ಟರ್ ಸದಾಶಿವ ಶೆಟ್ಟಿ ಕೂಡೂರು ಕನ್ಯಾನ ಇವರು ಆ ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸ್ತಾರೆ ಶಶಿ ಕ್ಯಾಟರಿಂಗ್ ಸರ್ವಿಸ್ ಪ್ರೈವೇಟ್ ಲಿಮಿಟೆಡ್ ನ ಆಡಳಿತ ನಿರ್ದೇಶಕರಾದಂತಹ ಶಶಿಧರ್ ಶೆಟ್ಟಿ ಬರೋಡ ದಸಮ ಸಂಭ್ರಮ ಸಂಕಲ್ಪ ಅನಾವರಣ ಮಾಡಲಿಕ್ಕಿದ್ದಾರೆ ಶ್ರೀ ಬಾತ್ಪೂರು ಮಹಾಸಂಸ್ಥಾನದ ಟ್ರಸ್ಟಿನ ಕಾರ್ಯಾಧ್ಯಕ್ಷರಾದಂತಹ ಡಾಕ್ಟರ್ ಎಂ ಮೋಹನ್ ಅವರು ದಸಮ ಸಂಭ್ರಮ ಸಂಕಲ್ಪದ ಬಳಿಕ ಅದೇ ಆಗ ಹೇಳಿದಂತೆ ಶ್ರೀ ಸಂತೋಷ ಶ್ರೀ ಸ್ವಾಮೀಜಿ ಅವರ ನೀಡುವ ವ್ಯಾಖ್ಯಾನದಲ್ಲಿ ಪಟ್ಲ ಸತೀಶ್ ಶೆಟ್ಟಿ ಅವರಿಂದ ಗಾನ ಯಕ್ಷಗಾನ ವ್ಯಾಖ್ಯಾನ ವೈಭವ ಕರ್ಣ ಪರ್ವ ನಡಲಿಕ್ಕಿದೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ನಾವು ಡಾಕ್ಟರ್ ಮೋಹನ್ ಆಲೋರ್ ಅವರ ನೇತೃತ್ವದಲ್ಲಿ ಹಲವಾರು ಸಮಿತಿಗಳನ್ನು ಕೂಡ ಈಗಾಗಲೇ ರಚಿಸಲಾಗಿದೆ ಆ ಬಹಳ ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಮಹಾಮಂಡಲದ ಪದಾಕಾರ ಜೊತೆಗೆ ಇಡೀ ನಮ್ಮ ತಾಲೂಕಿನ ಮಂಡಲವನ್ನು ಕೂಡ ಆ ದಿವಸ ಜವಾಬ್ದಾರಿಯನ್ನು ನಾವು ಹಂಚಲಿಕ್ಕಿದ್ದೇವೆ ಈ ಒಂದು ಮಹಾಸಂಸ್ಥ ನಮ್ಮ ಸಂಸ್ಥಾನದ ದಸಮ ಸಂಭ್ರಮದ ಪ್ರಯುಕ್ತ ಜಿಲ್ಲಾ ಮಹಾಮಂಡಲ ತಾಲೂಕು ಮಂಡಲ ಸಹಿತ ಎಂಟು ಮಂಡಲಗಳ ಕೂಡ ನಡೆದಿದ್ದು ಜವಾಬ್ದಾರಿಗಳನ್ನ ಹಂಚಿಕೆ ಮಾಡಿಕೊಡಲಾಗುವುದು ಪ್ರತಿ ಕೂಡ ಜವಾಬ್ದಾರಿಯನ್ನ ನೀಡಲಾಗುವುದು ಈ ರೀತಿಯಾದ ಒಂದು ಕಾರ್ಯಕ್ರಮ ನಾಡಿದೆ ನಾನು ಸಂದರ್ಭದಲ್ಲಿ ನನ್ನ ಆತ್ಮೀಯ ಪ್ರೀತಿಯ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ತೇನೆ ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಪಡಿಸಿಕೊಳ್ಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ